A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಿಮಗೆ ಸ್ವಾಗತ. ನಾನು ನಿಮ್ಮೊಂದಿಗೆ ಮೊಹಮ್ಮದ್ ಯೂಸುಫ್. ಇವತ್ತು ನಮ್ಮ ಜೊತೆ ಗಗನ್ ಅಂತೇಳಿ ಈಗ ನಮ್ಮ ಜೊತೆ ಕೂಡ್ಯಾರ. ಇವ್ರದ್ದು ವಿಶೇಷ ಏನಂತಂದ್ರ, ಇವ್ರು ಒಂದು ಆಕ್ಸಿಡೆಂಟ್ ಒಳಗ ತಾವು ಕಾಲನ್ನು ಕಳ್ಕೊಂಡಾರ. ಆ ಕಾಲ್ ಕಳ್ಕೊಂಡ ಹಂಗ ಕೆಲ ಆದ್ರೂ ಸಹ ಅವರು ಒಬ್ರು ಎಷ್ಟ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಅಂಗವಿಕಲಕರ ಆಗ್ಯಾರ. ಅವ್ರಿಗೆ ಒಂದು ಪ್ರೇರಣೆ ಆಗಿ ಒಂದ್ ಸ್ವಲ್ಪ ಇದು ಕಾರ್ಯ ಮಾಡತ್ತಾರ. ಆ ಕಾರ್ಯ ಏನಂದ್ರ, ಇವರು ಏನೋ ದುಡ್ಡಿಲ್ಲಾರ್ದ ಬರೀ ಲಿಫ್ಟ್ ತಗೊಂಡ ಪೂರಾ ನಮ್ಮ ಭಾರತ ದೇಶನ ತಿರುಗಾಡೋದು ಅಂತ ಒಂದು ಸಂಕ ಸಂಕಲ್ಪ ತಗೊಂಡ್ರೆ. ಈಗ ನಮ್ ಜೊತೆ ಗಗನ್ ಅವ್ರು ಅದಾರ. ಅವ್ರು ಎಲ್ಲಿಂದ ಈಗ ಎಲ್ಲಿ ತನ ಬಂದಾರ, ಎಲ್ಲಿಂದ ಲಿಫ್ಟ್ ತಗೊಂಡ ಯಾವ ಊರಿಗೆ ಹೋಗ್ಯಾರ, ಬರ್ರಿ ಯಾಕೆ ಕೇಳ್ಕೊಳ್ಳೋಣ. ಏನ್ ಗಗನ್?
ನಮಸ್ಕಾರ ಸರ್. ನಾನ್ ಬಂದ್ಬಿಟ್ಟು ಇವಾಗ ಬೆಂಗಳೂರಿಂದ ಸ್ಟಾರ್ಟ್ ಮಾಡಿರೋದು sir. Bengaluru to all India trip by walk and lift ಮಾಡ್ತಾ ಇರೋದು. ಇದು ಬಂದ್ಬಿಟ್ಟು ಅಂಗವಿಕಲರು ಮೋಟಿವೇಶನ್ಗೋಸ್ಕರ ಮಾಡ್ತಾ ಇರೋದು. ನಮ್ದು ಚಾನಲ್ ಒಂದಿದೆ, ಯೂಟ್ಯೂಬ್ ಚಾನಲ್, ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಗಗನ್ ಸಂಚಾರಿ ಅಂತ ಇದೆ. ಎರಡು ಒಂದೇ, ನೀವು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ನಂದು ಎಲ್ಲಾ ವಿಡಿಯೋಸ್ ಅದ್ರಲ್ಲಿ ಹಾಕಿರ್ತೀನಿ. ಮೀನ್ಸ್ ಏನಂದ್ರೆ, ಇವಾಗ ಅಂಗವಿಕಲರು ಆಕ್ಸಿಡೆಂಟ್ ಆದ್ಮೇಲೆ ಎಲ್ಲರೂ ಡಿಪ್ರೆಷನ್ ಹೋಗ್ಬಿಡ್ತಾರೆ. ಆ ಡಿಪ್ರೆಷನ್ ಇಂದ ಆಚೆ ಬರ್ಬೇಕು ಅಂದ್ಬಿಟ್ಟು ಈ ತರ ನಾನು ಮೋಟಿವೇಶನ್ ಅಲ್ಲಿ ಸ್ಟಾರ್ಟ್ ಮಾಡಿರೋದು. ಇನ್ನೊಂದು ವಿಷಯ ಏನಂದ್ರೆ, ಇವಾಗ ನಾರಾಯಣ ಸೇವಾ ಸಂಸ್ಥೆ ಅಂತ ಒಂದು ಸಂಸ್ಥೆ ಇದೆ.
ಹ್ಮ್
ಆ ಸಂಸ್ಥೆ ಮೂಲಕ ನಾವು ಬಂದ್ಬಿಟ್ಟು, ಮೀನ್ಸ್ ಆ ಸಂಸ್ಥೆ ಅವರು ಬಂದ್ಬಿಟ್ಟು ಕಾಲು ಕೈ ಫ್ರೀಯಾಗಿ ಕೊಡ್ತಾ ಇದಾರೆ. ಅದನ್ನ ಹಾಗೆ ಯಾರಿಗಾದ್ರೂ ಗೊತ್ತಿಲ್ಲದೆ ಇರೋರ್ಗೆ, ಮೀನ್ಸ್ ಅವ್ರ ಕೈಯಲ್ಲಿ ದುಡ್ಡು ಅಫೋರ್ಡ್ ಮಾಡಕ್ ಆಗದೆ ಇರೋರ್ ಕೈಗೆ ನಾವು ಫ್ರೀ ಆಗಿ ಕಾಲು ಕೈ ಹಾಕ್ಸ್ಕೊಡ್ತಾ ಇದೀವಿ ಸರ್. ಆ ತರ ಮೋಟಿವ್ ಅಲ್ಲಿ ಮಾಡ್ತಾ ಇರೋದು.
ಯಾರ್ದ ಆಕ್ಸಿಡೆಂಟ್ ಆಗಿ ಕೈ ಕಾಲು ಕಟ್ ಆಗ್ಯದ, ಅವ್ರಿಗೆ ನಿಮ್ ಸಂಸ್ಥೆ ವತಿಯಿಂದ ಅದು ಜೋಡಿಸ್ಕೊಡತ್ರಿ,
ಹಾ, ಅದು ನಮ್ ಸಂಸ್ಥೆ ಅಲ್ಲ ಸರ್, ಅದು ಬೇರೆಯವ್ರ ಸಂಸ್ಥೆ.
ಬೇರೆ ತಿಳಿಸ್ಕೊಡತ್ರಿ.
ಮೀನ್ಸ್ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹೌದು,
ಮತ್ತ ಅದು ಕೈ ಕಾಲು ಹಾಕಾಗ ಏನ್ ಚಾರ್ಜ್ ತಗೋತಾರ?
ಏನು ಇಲ್ಲ ಸರ್, ನಿಮ್ಗೆ ಇಲ್ಲಿಂದ ಹೋಗೋಕೆ ಮಾತ್ರ ಚಾರ್ಜ್. ಮೀನ್ಸ್ ಅದು ಆ ಉದಯ್ಪುರ್ ಅಂತ ಒಂದ್ ಜಾಗದಲ್ಲಿ ಇರೋದು.
ಹ್ಮ್
ಇಲ್ಲಿಂದ ಹೋಗಕ್ಕೆ ಬರಕ್ಕೆ ಮಾತ್ರ ಚಾರ್ಜ್. ಇನ್ನೇನ್ ಅಲ್ಲಿ ಈ ಉಳ್ ನೀವು ಅಲ್ಲಿ ಉಳಿತೀರಾ, ಅದೆಲ್ಲ ಅವರೇ ನೋಡ್ಕೋತಾರೆ.
ಈಗ ಗಗನ್ ಅವರು, ನಿಮ್ ಕಾಲಿಗೆ ಏನು ಇದು ಎಫೆಕ್ಟ್ ಆಯ್ತು, ಅದು ಯಾವ ರೀತಿ ಎದಕ್ಕಾಯ್ತು, ಯಾರ ಸಂಬಂಧ ಆಯ್ತು,
ಹೌದು ಸರ್, ಅದು ಬಂದ್ಬಿಟ್ಟು ನಾನು ಗಾಡಿಯಿಂದ ಸ್ಕಿಡ್ ಆಗಿ ಬಿದ್ದಿದ್ದು.
ಯಾ ಯಾವ ಗಾಡಿ?
ಆ ಆಕ್ಸಿಸ್ ಒನ್ ಟ್ವೆಂಟಿ ಫೈವ್ ಅಲ್ಲಿ ಗಾಡಿ ಸ್ಕಿಡ್ ಆಗಿ ಬಿದ್ದಿದ್ದು.
ಹ್ಮ್ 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 ಹ್ಮ್
ಮೀನ್ಸ್ ನನಗೇನು ಡ್ಯಾಮೇಜ್ ಆಗಿದ್ದಿಲ್ಲ ಬೇಗವೆ. ಮೀನ್ಸ್ ಒಂದ್ ಡಾಕ್ಟರ್ ಫಾಲ್ಟ್ ಇಂದ ಕಾಲು ಹೋಗ್ಬೇಕಾಗಿತ್ತು, ಕಟ್ ಮಾಡಿದ್ರು.
ಕಾಲ್ ಕಾಲ್ ಕಟ್ ಮಾಡಿಲ್ಲ. ಇದು ಎಷ್ಟ್ ಎಷ್ಟು ವರ್ಷ ಐತ್ರಿ ಕಾಲ್ ಕಟ್ ಮಾಡ್ತೀವಿ?
ನಾಲ್ಕು ವರ್ಷ ಆಗಿದೆ ಸರ್, ನಾಲ್ಕು ವರ್ಷ.
ನಾಲ್ಕು ವರ್ಷ ಐತಿ. ಅಂದ್ರೆ ನೀವೇನ್ ಏನ್ ಮಾಡತ್ತೀರಿ? ಎಜುಕೇಟ್ ಗ್ರಾಜುಯೇಷನ್ ಮಾಡತ್ತೀರೋ ಏನೇನ್ ಮಾಡತ್ತೀರಿ?
ಇಲ್ಲ ಸರ್, ನಾನು ಏನು ಸ್ಟಡೀಸ್ ಎಲ್ಲ ಮಾಡ್ತಾ ಇಲ್ಲ.
ಹಾ,
ನಾರ್ಮಲ್ ಆಗಿ ಇವಾಗ ಹಿಂಗೆ ಆಲ್ ಓವರ್ ಇಂಡಿಯಾ ತಿರುಗ್ತಾ ಇದೀನಿ ಅಷ್ಟೇ.
ಇಲ್ಲ, ನಿಮ್ಮ ಎರಡು ಕಾಲು ಸರಿ ಇದ್ದಾಗ ಲೈಫ್ ಹೆಂಗಿತ್ತು? ಒಂದು ಕಾಲ್ ಕಟ್ ಆಗಿದ್ಮ್ಯಾಗ ನಿಮ್ಮ ಸ್ಟ್ರಗಲ್ ಏನಾಗತ್ತ?
ಮೀನ್ಸ್ ಎರಡು ಕಾಲು ಇದ್ದಾಗ ಒಂಥರ ಇದ್ದೆ, ಅದು ಬೇರೆ ವಿಷಯ. ಇವಾಗ ಅದಾದ್ಮೇಲೆ ನಾನು ಬುದ್ಧಿ ಕಲ್ತಿದ್ದೀನಿ, ಯಾರು ನಮ್ಮವರು ಯಾರು ನಮ್ಮವ್ರಲ್ಲ, ಅದ್ರ ಬಗ್ಗೆ ಎಲ್ಲ ತುಂಬಾ ತಿಳ್ಕೊಂಡಿದ್ದೀನಿ. ಮೀನ್ಸ್ ಯಾರು ನಮ್ಮವರು ಅನ್ಕೊಂತೀವೋ ಅವರೇ ಬರಲ್ಲ.
ಅದಕ್ಕೋಸ್ಕರ ತಿಳ್ಕೊಂಡಾದ್ಮೇಲೆ ಇವಾಗ ನಾನು ಒಬ್ನೇ ಇರಕ್ಕೆ ಜಾಸ್ತಿ ಟ್ರೈ ಮಾಡ್ತೀನಿ, ಎಲ್ಲಾರ ಜೊತೆ ಇರಕ್ ಟ್ರೈ ಮಾಡಲ್ಲ.
ಯಾರಿಗೂ ಸಪೋರ್ಟ್ ಸಿಕ್ಕಿಲ್ಲ ನಿಮ್ಗೆ?
ಸಿಕ್ ಸಿಕ್ಕಿಲ್ಲ ಸರ್.
ಹ್ಮ್ ಫ್ಯಾಮಿಲಿ ಸಪೋರ್ಟ್ ಮಾಡ್ಯಾರ?
ಅಪ್ಪ ಅಮ್ಮ, ನಮ್ಮ ಮಾವ, ನಮ್ಮ ಮಾವ ಇದಾರೆ, ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಅವ್ರನ್ನ ತುಂಬಾ thanks ಹೇಳ್ಬೇಕು ಅಷ್ಟೇ.
ಫ್ರೆಂಡ್ಸ್ ಸರ್ಕಲ್ದವ್ರು ಯಾರು ಬಂದು?
ಫ್ರೆಂಡ್ಸ್ ಅಂದ್ರೆ ಸರ್ ಎಲ್ಲಾರು ನಮ್ ಮಿಡಲ್ ಕ್ಲಾಸ್ ಆಗಿರೋದ್ರಿಂದ ಅವರಿಂದ ನಾನು ಆದ್ರೆ ನಮ್ ಜೊತೆ ನಿಂತ್ಕೊಂತಾರೆ, ಆದ್ರೆ ಎಲ್ಲರೂ ಬರಲ್ಲ. ಮೀನ್ಸ್ ಅಮೌಂಟ್ ಅಲ್ಲಿ ಯಾವ್ದೇ ರೀತಿಯ ಸಪೋರ್ಟ್ ಮಾಡಿಲ್ಲ
ಗಗನ್ ಅವರು, ನೀವು ಎಷ್ಟು ಊರ್ ತಿರುಗಾಡಿದ್ರಿ ಈಗ?
ಸರ್. ಇವಾಗ ಆಲ್ಮೋಸ್ಟ್ ನಾನು ಆಲ್ರೆಡಿ ಒಂದ್ ಟ್ರಿಪ್ ಮುಗಿಸಿದೀನಿ. ಮೀನ್ಸ್ ಇಂಡಿಯಾದಿಂದ ಲಡಾಖ್ ವರ್ಗು ನಡ್ಕೊಂಡು ಲಿಫ್ಟ್ ಕೇಳ್ಕೊಂಡು ಆಲ್ರೆಡಿ ಒಂದ್ ಟ್ರಿಪ್ ಮುಗಿಸಿದೀನಿ.
ಹ್ಮ್
ಇದು ಎರಡನೇ ಟ್ರಿಪ್. ಇದು ಆಲ್ ಓವರ್ ಇಂಡಿಯಾ. ಮೀನ್ಸ್ ಇವಾಗ ಬೆಂಗಳೂರಿಂದ ಲಡಾಖ್ ಎಷ್ಟು ದೂರ ಇದೆಯೋ ಎಲ್ಲಾ ಮುಗಿಸಿದೀನಿ.
ಹ್ಮ್
ಹೈಯೆಸ್ಟ್ ಮೋಟರಬಲ್ ಪಾಯಿಂಟ್ ಏನಿದೆ ಅಲ್ಲೂ ಹೋಗಿ ರೀಚ್ ಆಗಿ ನಾನು ಇದು ಮಾಡಿದೀನಿ. ಮೀನ್ಸ್ ಏನಂದ್ರೆ ಒಂದು ಅಲ್ಲಿ ಫೋಟೋ ಹಿಡಿದು ಬಂದಿದ್ದೀನಿ, ಮೀನ್ಸ್ ನಡ್ಕೊಂಡು.
ಈಗ ಜನರು ನಿಮ್ಗೆ ಲಿಫ್ಟ್ ಕೇಳಾಗ ಲಿಫ್ಟ್ ಕೊಡ್ತಾರ?
ಸರ್ ತುಂಬಾ ಜಾಗದಲ್ಲಿ ನಮ್ ಬಗ್ಗೆ ಗೊತ್ತಿಲ್ಲದೆ ಅವರು ಲಿಫ್ಟ್ ಕೊಡಲ್ಲ. ಮೀನ್ಸ್ ಯಾಕಂದ್ರೆ ತುಂಬಾ ಕಷ್ಟ ಇದೆ.
ಕೊಡ. ಹ್ಮ್
ಮೀನ್ಸ್ ನಮ್ಗೆ ಲಿಫ್ಟ್ ಸಿಗುತ್ತೆ, ಇಲ್ಲ ಅಂತ ಹೇಳಲ್ಲ, ಯಾಕಂದ್ರೆ ಖಾಲಿ ಇಲ್ವಲ್ಲ, ಕೊಡ್ತಾರೆ. ಆದ್ರೆ ಏನಂದ್ರೆ ಎಲ್ಲಾರು ಕೊಡಲ್ಲ, ಆಲ್ಮೋಸ್ಟ್ ನಡೆಯೋದೇ ಇರುತ್ತೆ ನಮ್ದು ಇದ್ರಲ್ಲಿ.
ಈಗ ನೀವು ಯಂಗ್ ಜನರೇಷನ್ ಏನ್ ಬೈಕ್ ಓಡಿಸ್ತಾರೆ, ಅವ್ರಿಗೆ ಏನ್ ನೀವು ಸ್ವಲ್ಪ ಇದು ಹೇಳ್ತೀರಿ?
ಸರ್ ನಾನು ಯಂಗ್ ಜನರೇಷನ್ ಏನ್ ಹೇಳ್ತೀನಿ ಅಂದ್ರೆ ಆಲ್ಮೋಸ್ಟ್ ನಿಧಾನಕ್ಕೆ ಹೋಗಿ, ಹೆಲ್ಮೆಟ್ ಹಾಕೊಳ್ಳಿ, ವಿತೌಟ್ ಹೆಲ್ಮೆಟ್ ಎಲ್ಲೂ ಗಾಡಿ ಓಡಿಸ್ಬೇಡಿ, ಆರಾಮಾಗಿ. ಯಾಕಂದ್ರೆ ನಿಮ್ ಮನೇಲಿ ಎಲ್ಲಾರು ಕಾಯ್ತಾ ಇರ್ತಾರೆ, ಅವ್ರಿಗೋಸ್ಕರ ನೀವು ಮನ್ಸಲ್ಲಿ ಒಂದು ಭಯ ಭಕ್ತಿ ಇಟ್ಕೊಂಡು ನಿಮ್ಮ ಅಪ್ಪ ಅಮ್ಮಗೋಸ್ಕರ ಆದ್ರೂ ಚೆನ್ನಾಗ್ ಹೋಗಿ ಚೆನ್ನಾಗ್ ಬನ್ನಿ, ನಿಧಾನ ಕೊಡ್ಸಿ ಗಾಡಿ ಅಂತ ಹೇಳ್ಬೋದು ಅಷ್ಟೇ.
ಹ್ಮ್ ಮತ್ತೆ ನಾನು ನಿಮ್ ಬಗ್ಗೆ ಏನಾರ ಹೇಳೋದು ಇಷ್ಟಪಡ್ತೀರಿ?
ಏನು ಇಲ್ಲ ಸರ್, ನಂತರ ಯಾರಾದ್ರೂ ಅಂಗವಿಕಲರಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳ್ಬೋದ ಸರ್.
ಈ ಕೆಲವರು ಆಕ್ಸಿಡೆಂಟ್ ಆಗೋಣ, ಕಾಲ್ ಕೈ ಕಟ್ ಆಗೋಣ ಬೇಜಾರಾಗ್ತಾರೆ, ಸುಸೈಡ್ ಸುಸೈಡ್ ಅಟೆಂಪ್ಟ್ ಮಾಡೋದು ಪ್ರಯತ್ನ ಮಾಡ್ತಾರೆ, ನನಗೆ ಜೀವನನೇ ಬ್ಯಾಡ ಅಂತೇಳಿ ಆ ತರ ವಿಚಾರ ಬರ್ತಾವ. ಈಗ ನೀವು ಮಾಡತ್ ನೋಡಿ ಅವ್ರಿಗೆ ಏನು ಒಂದ್ ಸ್ವಲ್ಪ ಮೆಸೇಜ್ ಕೊಡ್ತೀರಿ?
ಸರ್ ನಾನು ಏನ್ ಹೇಳ್ತೀನಿ ಅಂದ್ರೆ ಅವ್ರಿಗೋಸ್ಕರನೇ ಇವಾಗ ಸ್ಟಾರ್ಟ್ ಮಾಡಿರೋದು. ಮೀನ್ಸ್ ಅದೇ ಕಾನ್ಸೆಪ್ಟ್ ಮೇಲೆ ನಾನು ಆಲ್ ಇಂಡಿಯಾ ಟ್ರಾವೆಲ್ ಮಾಡ್ತಾ ಇರೋದು. ಮೀನ್ಸ್ ಇವಾಗ ನನ್ಗೂ ಕಾಲಾದಾಗ ನನಗೂ ಅದು ಮೈಂಡ್ ಬಂದಿತ್ತು, ಸೊ ಲೈಫ್ ಹೋಗ್ಬಿಡ್ತಲ್ಲ ಏನ್ ಮಾಡೋದು, ಆ ಡಿಪ್ರೆಷನ್ ಅಲ್ಲಿ ನಾವು ಇರ್ತೀವಿ. ಬಟ್ ಅದರಿಂದ ಆಚೆ ಬಂದಾಗ ನಮ್ಗೊಂದು ಮೈಂಡ್ ಓಪನ್ ಆಗುತ್ತೆ. ಫಸ್ಟ್ ಅದರಿಂದ ಆಚೆ ಬರ್ಬೇಕು. ಆಚೆ ಬಂದ್ಬಿಟ್ಟು ನಾವ್ ಏನ್ ಮಾಡ್ತೀವೋ, ಪ್ರಯತ್ನ ಬೀಳ್ತೀವೋ ಅದರಿಂದ ತುಂಬಾ ಸಕ್ಸಸ್ ಸಿಗುತ್ತೆ. ಮೀನ್ಸ್ ದೇವ್ರು ಯಾವ್ದೋ ಒಂದ್ ದಾರಿ ಕಿತ್ಕೊಂಡಿದ, ಏನೋ ಒಂದ್ ಕಿತ್ಕೊಂಡಿದಾನಂದ್ರೆ ಸಾವಿರ ದಾರಿ ಓಪನ್ ಮಾಡಿರ್ತಾನಂತೆ. ಅದ್ ನಾವು ಯುಟಿಲೈಸ್ ಮಾಡಿದ್ರೆ ಒಳ್ಳೆ ದಾರಿಯಲ್ಲಿ ತುಂಬಾ ಒಳ್ಳೆ ಕೆಲಸಗಳು ಮಾಡ್ಬೋದು.
ವೀಕ್ಷಕರೇ, ಇವರು ನಮ್ ಜೊತೆ ಜಗನ್ನಾಥ್ ಇದ್ರು. ಇವರು ಒಂದು ಅಂಗವಿಕಲರಿಗೆ ಪ್ರೇರಣೆ ಆಗಿ ಇವರು ವರ್ಲ್ಡ್ ಟೂರ್ ಅಂತ ತಿರುಗಾಡತ್ತಾರ. ನಾವು ಎಲ್ಲರಿಗೆ ನಮ್ಮ ನಮ್ ಚಾನೆಲ್ ಮುಖಾಂತರ ಕೇಳ್ಕೊತೀವಿ, ಇವ್ರಿಗೆಲ್ಲರಿಗೂ ಸಪೋರ್ಟ್ ಮಾಡ್ರಿ. ಮತ್ತ ಮತ್ತೊಂದ್ ಏನ್ ಕೇಳೋದಂದ್ರ, ಒಂದು ತಂದೆ ತಾಯಿ ಮಗನಿಗೆ ಹುಟ್ಟಿ ಆ, ಬೆಳಿಬೇಕಾದ್ರೆ ಇಪ್ಪತ್ತೈದು ವರ್ಷ ತರ ಹೋಗ್ತಾರೆ, ಅವು ಕಳ್ಕೊಳಕ ಒಂದ್ ಎರಡ್ ನಿಮಿಷ ಹತ್ತಲ್ಲ. ಈಗ ನಾವು ನಮ್ಮ ಬಿಜಾಪುರ ಜನರೇ ಆಗ್ಲಿ, ಕರ್ನಾಟಕದವ್ರಿಗಾಗ್ಲಿ, ಇಡೀ ಭಾರತ ದೇಶದವ್ರಿಗಾಗ್ಲಿ, ಯಂಗ್ ಜನರೇಷನ್ಗೆ ಒಂದು ಈ ಸ್ವಲ್ಪ ಬುದ್ಧಿ ಮಾತು ಹೇಳುವುದೇನಂದ್ರೆ ಸ್ವಲ್ಪ ಗಾಡಿಯ ನಿಧಾನವಾಗಿ ಓಡಿಸ್ರಿ. ಇವರು ನಮ್ ಜಗನ್ ಅದಾರ. ನಿಮ್ ಯೂಟ್ಯೂಬ್ ಲಿಂಕ್ ಇದನ್ನ ಹೆಸರು
ಗಗನ್ದ ಸಂಚಾರಿ ಅಂದ್ಬಿಟ್ಟು ಸರ್.
ಇವ್ರಿಗೆ ಯೂಟ್ಯೂಬ್ದಾಗ ಶೇರ್ ಮಾಡ್ರಿ, ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈ ಗಗನ್ ಅವರು, ನೀವು ಬಿಜಾಪುರ ಜಿಲ್ಲೆಗೆ ಬಂದಿರಿ, ಬಿಜಾಪುರ ಜನ ನಿಮ್ಗೆ ಸಪೋರ್ಟ್ ಮಾಡ್ಯಾರ?
ಹೌದು ಸರ್. ಸರ್, ತುಂಬಾ ಸಪೋರ್ಟ್ ಸಿಕ್ಕಿದೆ. ನಾನು ಬಂದಾಗಿಂದಾನು ನನ್ಗೆ ಇವಾಗ ಏನ್ ಎರಡು ದಿನ ಇದ್ದೆ, ಎರಡು ದಿನನೂ ಇಲ್ಲಿ ತುಂಬಾ ಜನ ಫ್ರೆಂಡ್ಸ್ ಆಗಿದ್ದಾರೆ. ಮೀನ್ಸ್ ನನ್ಗೆ ಇಷ್ಟೊಂದು ಸಪೋರ್ಟ್ ಸಿಗುತ್ತೆ ಅಂತ ಗೊತ್ತಿದ್ದಿಲ್ಲ. ನಮ್ಮ ಪ್ರ್ಯಾಂಕ್ ಕನ್ನಡಿಗ ಅಂತ ಒಬ್ರು ಇದ್ದಾರೆ, ಅವ್ರ ಮೂಲಕ ನನಗೆ ಪರಿಚಯ ಆಗಿದ್ದು. ಮೀನ್ಸ್ ಅವ್ರು ಇದಾರೆ ಅಂತ ಬಂದೆ ಇಲ್ಲಿ. ಆದ್ರೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ ಸರ್.
ಈಗ ಬಿಜಾಪುರ ಜನ ಒಳ್ಳೆಯವ್ರು ಅದಾರ.
ಒಳ್ಳೆಯವ್ರು ಇದ್ದಾರೆ ಸರ್. ಹೌದು ಸರ್.
ಈ ನಮ್ಮ ಬಿಜಾಪುರ ಆ, ಬಿಜಾಪುರ ಭೂಮಿ ಅಂದ್ರ ಈ ಬಸವನ ನಾಡು, ಈ ಸೂಫಿ ಸಂತರ ನಾಡು. ಈ ನಾಡಿನಲ್ಲಿ ಜಗನ್ ಅಂತವ್ರು ಎಲ್ಲಾರು ಯಾರು ಬಂದ್ರ ನಮ್ಮ ಬಿಜಾಪುರ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.